Hi, hello, welcome back to my channel.
Yediyur Siddalingeshwara ಟೆಂಪಲ್ಗೆ ಬಂದಿದ್ದೀವಿ.
ಇದು ಬೆಂಗಳೂರಿಂದ only one and half hour distance, ಚನ್ನರಾಯಪಟ್ಟಣದಿಂದನೂ only one and half hour distance.
ನಮ್ಮ ಫಂಕ್ಷನ್ ಮುಗ್ದು
ಬೆಂಗಳೂರಿಂದ ಹಾಸನ್ ಹೋಗೋರೆಲ್ಲರೂ ಒಂದ್ಸರಿ ದೇವಸ್ಥಾನಕ್ಕೆ ಬಂದು ಹೋಗಿ.
ಇವತ್ತು ಮಂಡೇ. ಆ್ಯಕ್ಚುಲಿ ಡೈರೆಕ್ಟ್ ಹೋಗೋಣ ಊರಿಗೆ ಅನ್ಕೊಂಡ್ವಿ. ನಮ್ಮ ಮನೆಯವ್ರ ದೊಡ್ಡಪ್ಪನ ಮಗಂದು ಗೃಹ ಪ್ರವೇಶ ಇತ್ತು, ಅದು ಮುಗಿಸ್ಕೊಂಡು ದೇವ್ರಿಗೊಂದು ನಮಸ್ಕಾರ ಹಾಕಿ ಮನೆಗೆ ಹೋಗ್ಬೇಕು. ಎಲ್ಲ ಅಲ್ಲಿ ಹೋಗಿದ್ದಾರೆ, ಪಾದರಕ್ಷೆ ಬಿಡೋದಕ್ಕೆ ಬರ್ತಾ ಇದ್ದಾರೆ. ಇವಾಗ ಬಿಸಿಲು ಕಂಡು ಬಿಡೋಕೆ ಆಗ್ತಾ ಇಲ್ಲ.
ಏನಂದ ಮಾಮ? ಏನಂತ?
ಫೋಟೋ ಅಲ್ಲ, ವ್ಲಾಗ್. ಕಾಲ್ ತಗೊಂಡಿರಿ.
ಹಾಯ್,
ಜಲ್ದಿ ಜಲ್ದಿ ಬೆಂಗಳೂರಿಗೆ ಹೋಗಿ ಟೈಮ್ ಆಗುತ್ತೆ.
ನಡೀರಿ ನಡೀರಿ. ನೋಡ್ಲಿಲ್ಲ,
ಅದಕ್ಕೆ ಮಿಸ್ಸಿಂಗ್
ಅಭಿಷೇಕದ ಹಾಲ್ ಮಾಡಿದ್ದಾರೆ ಈಗ. ಅಭಿಷೇಕ ಎಲ್ಲ ಆಗದಿದೆ ಮಂಟಪದಲ್ಲಿ.
ನಾನು ಯಾವಾಗ ಬಂದಿದ್ದು?
S, Yediyur Siddalingeshwara ಟೆಂಪಲ್ಗೆ ಬಂದ್ವಿ. ದೇವ್ರ ದರ್ಶನ ಎಲ್ಲ ಚೆನ್ನಾಗಾಯಿತು. ಸೊ ಒಳಗಡೆ ಫೋಟೋ ಅದು ವಿಡಿಯೋ ಅಲೋ ಇರಲಿಲ್ಲ, ಸೊ ಬೋರ್ಡ್ ಹಾಕಿದರು. ಸೊ ಹಾಗಾಗಿ ಹೊರಗಡೆ ಬಂದು ಸ್ವಲ್ಪ ಹೊರಗಡೆ ಎಲ್ಲ ಕವರ್ ಮಾಡಿಕೊಂಡು ನನ್ನ ಮಗಳು ಎಲ್ಲ ಹತ್ತಿ ಆಟ ಆಡ್ತಾಯಿದ್ಲು. ತುಂಬ ವರ್ಷಗಳಾಗಿತ್ತು ನಾನು ಬಂದು, ರಿನೋವೇಷನ್ ಆಗ್ಬೇಕಾದ್ರೆ ಬಂದಿದ್ದು ಯಡಿಯೂರು ಸಿದ್ಧಲಿಂಗೇಶ್ವರ ಟೆಂಪಲ್ಗೆ. ಸೊ ಬಟ್ ಇವಾಗ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಅಣ್ಣ ಹೊರಗಡೆಯಿಂದನೇ ಸ್ವಲ್ಪ ಸಿದ್ಧಲಿಂಗೇಶ್ವರ ಸ್ವಾಮಿಗಳನ್ನ ಝೂಮ್ ಮಾಡಿ ಹಾಗೆ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಂಡ. ದೇವರು ನಿಮಗೂ ಸಹ ಎಲ್ಲ ಒಳ್ಳೇದು ಮಾಡಲಿ, ನಿಮ್ಮ ಆಸೆ ಈಡೇಕೆ ಆಸೆಗಳನ್ನ ಈಡೇರಿಸಲಿ, ಆರೋಗ್ಯ ಭಾಗ ಕೊ ಭಾಗ್ಯ ಕೊಡಲಿ ಅಂತ ಕೇಳ್ಕೊತೀನಿ.
ಬಾಯ್ಲಿ ಬರ್ಲಿ, ಏನ್ ಗುಡಿಗೆ ಹೋಗೋಣ.
ಸೊ ಇವ್ರು ನಮ್ಮ ಚಿಕ್ಕಿ, ನಮ್ಮ ಅಂಕಲ್ಲು, ಇಲ್ಲಿ ಮತ್ತು ವೀರಭದ್ರ ಸ್ವಾಮಿ ಟೆಂಪಲ್ ಇತ್ತು, ಇಲ್ಲಿಗೆ ಬಂದು ಕೂತ್ಕೊಂಡ್ವಿ. ಇವಾಗ ನಾವು ಒಂದು ಗಾಯನ ಬಿಡ್ತೀವಿ ನೋಡಿ, ಹಾಗೆ ಹೇಗಿದೆ ಅಂತ ಹೇಳಿ.
ಹ್ಮ್.
ಶಿವ ಶಿವ ಎಂದರೆ ಭಯವಿಲ್ಲ, ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಆಯ್ತಾ? ಮೇಡಮ್,
ಸೊ ದೇವಸ್ಥಾನ ಒಂದು ರೌಂಡ್ ಹಾಕ್ಕೊಂಬಂದು ಇಲ್ಲಿ ಚಿನ್ನದ ರಥ ಮತ್ತು ಬೆಳ್ಳಿ ರಥ ಇಟ್ಟಿದ್ರು. ಸೊ ಇಲ್ಲಿ ಗೋಲ್ಡ್ ಚಾರಿಯೇಟ್ ಅಂತ ಹಾಕಿದ್ದಾರೆ ನೋಡಿ.
ನಾನು ಎಷ್ಟು ವರ್ಷದಿಂದ ಬಂದಿದ್ದಮ್ಮ ಹೇಳು ನೋಡೋಣ ಅಂದಾಜು. ಇದೆಲ್ಲ ರಿನೋವೇಷನ್ ನಡೀತಾ ಇತ್ತು ಅವಾಗ ಬಂದಿದ್ದೆ, ಬಟ್ ಇವಾಗೆಲ್ಲ ಆಗಿದೆ. ಟೆಂಪಲ್ ಚೆನ್ನಾಗಿ ಮಾಡಿದ್ದಾರೆ ಸಿಸ್ಟಮ್ಯಾಟಿಕ್ ಆಗಿ. ತುಂಬಾ ಜಾಸ್ತಿ ಸ್ಟ್ರೆಂತ್ ಬಂದಾಗ, ತುಂಬಾ ಜಾಸ್ತಿ ಜನ ಬಂದಾಗ, ಕಡಿಮೆ ಜನ ಬಂದಾಗ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.
ಸ್ಪೆಷಲ್ ರೂಮ್ ಕೊಡ್ತಾರೆ ಫ್ರೀಯಾಗಿ.
ಹಾ ಹಾ ಅಲ್ಲಿ ನೋಡಿ, ಯಜಮಾನ್ರ ಬಿಟ್ಟು ಒಬ್ಳೆ ಫೋಟೋ ತೆಗೆಸ್ಕೊತಾ ಇದ್ದಾಳೆ. ನೋಡಿ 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 ನೋಡಿ. ಸಿದ್ಧಲಿಂಗೇಶ್ವರ ಸ್ವಾಮಿ ದರ್ಶನ ಆಯ್ತು. ಹಾ ನೋಡಿ ಹೆಂಗ್ ಹೋಗ್ತಾರೆ ಟೂ ವೀಲರ್ಸ್. ಎಷ್ಟೇ ನಾವು ಸೇಫ್ ಆಗಿ ಡ್ರೈವ್ ಮಾಡಿದ್ರು ತುಂಬಾನೇ ಕಷ್ಟ ಗಾಡಿಗಳು. ಚಿನ್ನಣ್ಣ ಎಲ್ಲಿ?
ಇವಾಗ ಚುಂಚನಗಿರಿಗೆ ಹೋಗೋಣ ಅಂತ ಹೋಗ್ತಿದ್ವಿ. ಹೆಂಗಿದ್ರು ಹಿಂಗೆ ಹೋಗ್ಬೇಕು. ಕತೆ ಹೆಂಗಿದೆ ನೋಡಿ, ಇವಾಗ ಗೃಹಪ್ರವೇಶ ಮುಗಿಸ್ಕೊಂಡು ಹೋಗೋಣ ಅಂತಿದ್ವಿ. ಗೃಹಪ್ರವೇಶ ಮುಗಿಸ್ಕೊಂಡು ಯಡಿಯೂರಿಗೆ ಬಂದು ಅರ್ಧ ಬೆಂಗಳೂರು ರೀಚ್ ಆಗಿ ಮತ್ತೆ ಇವಾಗ ವಾಪಸ್ ಚನ್ನರಾಯಪಟ್ಟಣ ಹೋಗಿ ಲಗೇಜ್ ತಗೊಂಡು ಮತ್ತೆ ಬೆಂಗಳೂರಿಗೆ ಹೋಗ್ಬೇಕು. ತಲೆ ಹಿಡ್ಸಿ.
ಯಡಿಯೂರು ಮುಗಿಸ್ಕೊಂಡು ನೆಕ್ಸ್ಟು ಚುಂಚನಗಿರಿ ಬಂದ್ವಿ, ಆದಿಚುಂಚನಗಿರಿ. ಸೊ ಚುಂಚನಗಿರಿ ಟೆಂಪಲ್ಗೆ ಬಂದೂ ಸಹ ತುಂಬ ವರ್ಷಗಳಾಗಿತ್ತು. ಫ್ಯಾಮಿಲಿ ಜೊತೆ ಒಂದು ಟ್ರಿಪ್ ಆದಂಗೆ ಆಯ್ತು. ನಾನು ಬರಲ್ಲ ಅಂತಲೇ ಹೇಳಿದ್ದೆ, ಯಾಕೆಂದರೆ ಸೀಮಂತ ಆಗಿ ತುಂಬ ಟಯರ್ಡ್ ಆಗಿಬಿಟ್ಟಿತ್ತು.
ಹಾ,
ನಮ್ಮ ಚಿಕ್ಕಮ್ಮ ಚಿಕ್ಕಪ್ಪ ಅವ್ರಿಗೆಲ್ಲರಿಗೂ ತುಂಬ ಟಯರ್ಡ್ ಆಗಿದೆ, ಮತ್ತು ಬ್ಯಾಂಗ್ಳೂರ್ಗೆ ಹೋಗಬೇಕು, ಸ್ಟೈನ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಅವ್ರು ತುಂಬ ಹಿಂಸೆ ಮಾಡಿದ್ರು, ಶ್ರಾವಣ ಮಾಸ ಆಗಿರೋದ್ರಿಂದ. ಸೊ ಬನ್ನಿ ಅತ್ಲಾಗ ಹೋಗೋಣ ಅಂತಂದ್ಬಿಟ್ಟು ಎರಡು ಕಾರ್ ಇತ್ತಲ್ಲ, ಸೊ ನಮ್ಮ ಮನೆಯವರು ಕಾರ್ ತಂದಿದ್ರು.
ಕೋಲಾರ್ಗೆ ಹೋಗ್ಬೇಕು ನಾಳೆ, ನೆನ್ಪಿರ್ಲಿ. ಕೋಲಾರ್ಗೆ ಹೋಗ್ಬೇಕು ನಾಳೆ.
ಸೊ ಇಬ್ರು ಎರಡು ಕಾರಲ್ಲಿ ಹೊರಟ್ವಿ. ನಮ್ಮ ಅತ್ತೆ ಜೊತೆ ನಮ್ಮ ಅತ್ತೆನೂ ಜೊತೆಗಿದ್ದರು. ಸೊ ಮಾಮನೂ ಸೊಸೆನೂ ಇಲ್ಲಿ ಆಟ ಆಡ್ತಾಯಿದ್ರು, ನಾನು ಫಸ್ಟ್ ನಾನು ಫಸ್ಟ್ ಅಂತ ಬ್ಯಾಕ್ ಸೈಡಿಂದ ಹೋಗೋದು. ಸೊ ಇದು ನೋಡಿ ಎಂಟ್ರೆನ್ಸ್, ಆದಿಚುಂಚನಗಿರಿ ಅಂತ ಹಾಕಿದ್ದಾರೆ. ನನಗೆ ಇಲ್ಲಿ ತುಂಬಾ ಮೆಮೊರೀಸ್ ಇದೆ. ಕಾಲೇಜ್ ಡೇಸಿನಲ್ಲಿ ಯಾವ್ದಾರ ಫಂಕ್ಷನ್ಸ್ ಇದ್ದಾಗ ನಮಗೆ ಇಲ್ಲಿ ಕರ್ಕೊಂಬರ್ತಾಯಿದ್ರು. ಯಾಕೆಂದರೆ ನಾನು ಓದಿದ್ದು ಆದಿಚುಂಚನಗಿರಿ ಕಾಲೇಜು. ಸೊ ಕಾಲಭೈರವೇಶ್ವರನ ಸನ್ನಿಧಿ ಇದು. ದೇವ್ರು ನಿಮಗೆಲ್ಲರಿಗೂ ಒಳ್ಳೇದು ಮಾಡಲಿ.
ಆಯ್ಕೆ ಮಾಡಿದ್ರೆ ಮಕ್ಕಳಾಗಿಲ್ಲ ಅಂದ್ರೆ ಎಲ್ಲದಕ್ಕೂ ಇಲ್ಲಿ ಬಂದು ಕೇಳ್ಕೊಂಡು ಹೋಗ್ತಾರೆ. ಕೆಳಗಡೆ ಇದೆ ಹಿಂಗೆ. ಇದು ಆದಿಶಕ್ತಿ ಸ್ತಂಭಾಂಬಿಕಾ ದೇವಿ ಸನ್ನಿಧಿ. ಇದು ಚುಂಚನಗಿರಿ ಕ್ಷೇತ್ರದಲ್ಲಿರೋದು. ಇಲ್ಲಿ ಮಕ್ಕಳಾಗಿಲ್ಲ ಅಂದ್ರೆ ಬೇರೆ ಏನಾದ್ರು ಹರಕೆ ಇದ್ರೆ ಬಂದು ಇಲ್ಲಿ ಬೇಡ್ಕೊಂಡು ಹೋಗ್ತಾರೆ.
ಕೆಲಸ ಸಿಗ್ಲಿಲ್ಲ, ಕೆಲಸ ಸಿಕ್
ನಿಮ್ದೆಲ್ಲ ಆಗಿದ್ಯಾ?
ನಮ್ದೆಲ್ಲ ಆಗಿದೆ.
ನಮಗೆಲ್ಲ ಸಕ್ಸಸ್, ನಮಗೆಲ್ಲ ಸಕ್ಸಸ್ ಆಗಿದೆ.
ನಿಮ್ಗೆಲ್ಲ ಸಕ್ಸಸ್ ಆಗಿದ್ಯಾ?
ಇಲ್ಲಿ
ಅಣ್ಣ ಹೇಳಿದ ಹಾಗೆ ಸೊ ಈ ದೇವ್ರ ಹತ್ರ ಏನೇ ಬೇಡ್ಕೊಂಡ್ರು ನಮ್ಮ ಆಸೆಗಳು ಈಡೇರುತ್ತೆ. ಈ ದೇವರು ಅಂತ ಅಲ್ಲ, ಸೊ ಆಲ್ಮೋಸ್ಟ್ ಚುಂಚನಗಿರಿಗೆ ಬರೋರೆಲ್ಲರೂ ಹರಕೆ ಹೊತ್ಕೊಂಡೇ ಬರ್ತಾರೆ.
ಚಾನು ಚಾನು ಇಲ್ಲಿ, ಚಾನು ಇಲ್ಲಿ ನೋಡಿ, come come come.
ನಾವು ಯಾವ ದೇವ್ರನ್ನ ನಂಬಿದ್ರು ಅಷ್ಟೇ ದೇವ್ರು ನಮ್ಮ ಕೈ ಬಿಡಲ್ಲ ಅಂತ ಹೇಳ್ತಾರಲ್ಲ. ಸೊ ಕಷ್ಟ ಅಂತ ನೆನ್ಸ್ ಬಂದಾಗ ಫಸ್ಟು ನಾವು ನೆನೆಸ್ಕೊಳ್ಳೋದೇ ದೇವ್ರನ್ನ.
So finally ಮೇಲ್ಗಡೆ ಇರೋ ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ.
ಹಾಗಾಗಿ ತುಂಬ ಜನ ಭಕ್ತರು ಬರ್ತಾರೆ, ತುಂಬ ದೂರದಿಂದ ಎಲ್ಲ ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಬರ್ತಾರೆ.
ಅಭಿಷೇಕ್ ಚನ್ನಸೇವರ್ ಫಸ್ಟ್ ಬಂದಿದ್ದಾರೆ, ಅರ್ಚನಾ ಬಂದಿದ್ದಾರೆ, ಹಿಂದ್ಗಡೆ ರಮೇಶ್ ಕೆರವಳ್ಳಿ ಅವರು,
ಆ ಥರ ಪವಾಡಗಳು ನಡೆಯುತ್ತೆ ಇಲ್ಲಿ ಕಾಲಭೈರವೇಶ್ವರಂದು.
ಇವರು ಸುಮಂಗಲ ಕೆರವಳ್ಳಿ ಅವರು, ಅಲ್ಲಿ ಹಿಂದ್ಗಡೆ ಬರ್ತಾ ಇರೋರು ನಮ್ಮ ಅರ್ಚನಾ ಅತ್ತೆ. ಸೊ ದೇವಸ್ಥಾನಕ್ಕೆ ಇಲ್ಲಿ ಹೋಗ್ಬೇಕು, ಮೇಲ್ಗಡೆ ಈ ದೇವಸ್ಥಾನಕ್ಕೆ. ಇಲ್ಲಿ ಹೋಗೋಕ್ಕಿಂತ ಮುಂಚೆ ಒಂದು ವ್ಯೂ ಪಾಯಿಂಟ್ ಇದೆ, ತೋರಿಸ್ತೀನಿ ನೋಡಿ. ದೇವ್ರ ದರ್ಶನ ಮುಗಿಸ್ಕೊಂಡು ಕೆಳಗಡೆ ಇಳಿತಾ ಇದೀವಿ. ಎಲ್ಲರೂ ಕೆಳಗಡೆ ಹೋಗ್ತಾ ಇದೀವಿ ಈಗ.
ಸೊ ನಾನು ಅಮ್ಮ ಎಲ್ಲ ತುಂಬ ಟಯರ್ಡ್ ಆಗಿರೋದ್ರಿಂದ ಆಂಟಿ ನಮ್ಮ ಅತ್ತೆ ಎಲ್ಲ ಕೆಳಗಡೆ ಕೂತಿದ್ವಿ. ಆಗಲಿಲ್ಲ ನನಗೆ ಅದು ಹತ್ತಿ ಹೋಗೋದಕ್ಕೆ, ಮೆಟ್ಲು ಹತ್ಕೊಂಡು ಹೋಗೋದಕ್ಕೆ. ಚಾನನು ಫಸ್ಟ್ ಹೋಗಲ್ಲ ಅಂತಂದ್ಲು, ಆಮೇಲೆ ಅವ್ರ ಅಪ್ಪನ ಜೊತೆ ಹೋದ್ಲು.
ಹಾಯ್ ಹಾಯ್, ನಗಾಡ್ತಾವ ನೋಡಿ ಚಾನು ನೋಡಿ.
ನೆಕ್ಸ್ಟ್ ಎಲ್ಲರೂ ಒಂದು ಐಸ್ ಕ್ರೀಮ್ ತಿಂತಾಯಿದ್ದೀವಿ.
Thanks thanks.
ಒಂದು Beautiful ಮುದ್ದಾದ ಪಾಪು ಗೊಂಬೆ ಇತ್ತು ಇಲ್ಲಿ, ತುಂಬ ಚೆನ್ನಾಗಿ ಮಾತಾಡ್ಸಿದ್ಲು ಎಲ್ರೂ ಗುಡ್ಡಮ್ಮ.
High five ಮಾಡು, ಹೈ ಫೈ ಮಾಡು. ಏ ಚಾನು ನೋಡಿ ಇಲ್ಲಿ ಅಕ್ಕ. Thanks ಕೊಡಮ್ಮ, thanks ಕೊಡು, thanks ಕೊಡು.
ನಂಗೆ ಕೊಡು ಬಂಗಾರಿ, ಶೇಖರ್ ಮಾಡು.
ನಗಾಡಿದ್ಲ ಅವಳು, ಸ್ಟಾರ್ಟಿಂಗ್ ಗೊತ್ತಾಯ್ತು ಅವಳು ಕೊಟ್ಲು. ವಾ, ನಾವು ಐಸ್ ಕ್ರೀಮ್ ದುಡ್ಡು ಕೊಡಲ್ಲ ಇವಾಗ, ನಾವು ನಿಮ್ಮ ಮನೆಯವರೇ. ಎಷ್ಟು ಚೆನ್ನಾಗಿ ನಗಾಡ್ತಾವ ನೋಡು.
ಪಾಪ ನೋಡಮ್ಮ,
ಮಾತಾಡ್ಸ್ತಾ ಚಾನು? ಹಾ,
ಅವಳ ಐಸ್ ಕ್ರೀಮ್
ಯಾವ್ದಪ್ಪ ನಿಮ್ಗೆ ಇದ ಇದ
ಎಲ್ಲರಿಗೂ ಆಯ್ತಾ?
ಯಾವ್ದು ಬೇಕು ಯಾವ್ದು ಬೇಕು ಯಾವ್ದು ಬೇಕು ಇಲ್ಲಿ ಚೆನ್ನಾಗಿ ಯಾವ್ದು ಬೇಕಂತ ಐಸ್ ಕ್ರೀಮು. ಓ
ಹ್ಞೂ, ನನಗೂ ಅದೇ ಇಷ್ಟ.
ಯಾವ್ದಂತ?
ಹಾಯ್ ಬಂಗಾರಿ ಬಂಗಾರಿ.
ಕುಲ್ಫಿ.
ಹಾ, ನೋಡ, ಹೇಳಿಲ್ಲ ಸುಮ್ಮನೆ.
ಬ್ರೋ ಹೋಗ್ತಾ ಇದಾರೆ ಬ್ರೋ, ನಾನು ಹೋಗ್ಬೇಕಿತ್ತು.
ಬಾಯ್ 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 ಎಲ್ಲರಿಗೂ. ಬೆಂಗಳೂರು ಹೋಗ್ತಾ ಇದೀವಿ ಈಗ. ನೆಕ್ಸ್ಟ್ ಬರ್ತಾರೆ ಇವರು, ನೆಕ್ಸ್ಟ್ ಕಾರಿಗೆ ಬರ್ತಾರೆ, ನಾವು ಈ ಕಾರ್ ಹೋಗ್ತಾ ಇದೀವಿ.
ಯಾ, ಮಿಡ್ ನೈಟ್ ಟ್ರಿಪ್ ಇದೆ ನಮ್ದು, ಮಿಡ್ ನೈಟ್ ಟ್ರಿಪ್. ನಮ್ಮ ಯಜಮಾನ್ರು ನೆಂಟ್ರನ್ನ ಕರ್ಕೊಂಡು ನಮ್ಮ
ಇವ್ರು ಬರೋಟಿ ಒಂದು ಇವ್ರು ಬರೋಕೆ ಒಂದು ಗಂಟೆ ಆಗುತ್ತೆ ಇವ್ರ ಕಾರು.
ಎರಡು ಗಂಟೆ
ಕಾರ್ ಬರೋಷ್ಟೊತ್ತಿಗೆ ಮಮ್ಮಿ
ಬರ್ತಾರಿಲ್ವಾ ಅವ್ರು? ಎಲ್ಲಿ ಏನೇನ್ ಮಾಡ್ತಾರೆ?
ಏಳು ಗಂಟೆಗೆ ಹೋಗ್ತಾರೆ ಅವರು.
ಬರ್ತಾರಿಲ್ವ?
ನನ್ನ ಜೊತೆ ಬಂದು ಚೆನ್ನಾಗಿತ್ತು.
ಅಯ್ಯೋ, ಬೇಡ ಹೋಗು.
ಒಂದು ಇನ್ನೊಂದಾಗುತ್ತೆ. ಸರಿ, ಹ್ಯಾಪಿ ಜರ್ನಿ, ಬಾಯ್ ಬಾಯ್. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಅವ್ರ ಮಧ್ಯದಲ್ಲೆಲ್ಲ ನಿಲ್ಲಿಸ್ತಾರೆ ಅವರು. ಆಗಲ್ಲ.